ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರು ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಕೂಡಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ಎಲ್ಲ ಪಾಠಗಳಿಗೆ ಸಂಬಂಧಪಟ್ಟಂತಹ ನಿಮ್ಮ ಪರೀಕ್ಷೆಗೆ ಬರುವಂಥ ಮುಖ್ಯ ಪ್ರಶ್ನೆಗಳ ಬಗ್ಗೆ ಈ ಎಲ್ಲ ತರಗತಿಯಲ್ಲಿ ನಾನು ವಿಡಿಯೋಗಳನ್ನು ಮಾಡಿ ಹಾಕ್ತಾ ಇರ್ತೀನಿ. ಎಲ್ಲರೂ ಕೂಡ ಏನು ಮಾಡಪ್ಪ ಅಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಎಲ್ಲ ವಿಡಿಯೋಗಳ ಅಪ್ಡೇಟ್ಸ್ಗಳನ್ನು ನೋಡ್ತಾ ಇರಿ ಮತ್ತು ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ. ಈ ಎಲ್ಲ ಪ್ರಶ್ನೆಗಳು ನಿಮ್ಮ ಪರೀಕ್ಷೆಯಲ್ಲಿ ಬರುವಂಥ ಸಾಧ್ಯತೆಗಳು ಹೆಚ್ಚಿಗೆ ಇರ್ತವೆ. ಆ ಒಂದು ಕಾರಣದಿಂದಾಗಿ ಎಲ್ಲ ವಿಡಿಯೋ ಎಲ್ಲ ಪ್ರಶ್ನೆ ಉತ್ತರಗಳನ್ನು ಸಾಧ್ಯವಾದರೆ ಬರೆದಿಟ್ಕೊಳ್ಳೋಕೆ ಪ್ರಯತ್ನ ಮಾಡಿರಿ ಅಂತ ಹೇಳ್ತಾ, ಇಂದಿನ ತರಗತಿಯಲ್ಲಿ ಈಗಾಗಲೇ ಒಂದು ಪಾಠವನ್ನು ನಾನು ಮುಕ್ತಾಯ ಮಾಡಿದ್ದೇನೆ. ಯಾವುದು ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ಮಾಡ್ತಾವಂತ ಅದರಲ್ಲಿ ಬರುವಂಥ ಪಾಠಗಳ ಪ್ರಶ್ನೋತ್ತರ ಮಾಡಾಕಿದ್ದೀನಿ. ಇದು ಎರಡನೇ ವಿಡಿಯೋ ಆಗಿರ್ತದೆ. ಯಾವುದು ಜೀವಕ್ರಿಯೆಗಳ ಪಾಠವನ್ನು ನಾನೀಗ ಶುರು ಮಾಡ್ತಾ ಇದ್ದೀನಿ. ಹಾಗಿದ್ದರೆ ಇಂದಿನ ತರಗತಿಯನ್ನು ನಾವು ಪ್ರಾರಂಭ ಮಾಡೋಣ. ಓಕೆ, ಹಾಗಿದ್ದರೆ ವಿದ್ಯಾರ್ಥಿಗಳೇ, ಮೊದಲನೇ ಪ್ರಶ್ನೆಯನ್ನು ನೋಡೋದಾದರೆ, ಜೀವಕ್ರಿಯೆಗಳು ಎಂದರೇನು? ಜೀವಿಗಳ ಬೆಳವಣಿಗೆಯಲ್ಲಿ ನಿರ್ವಹಣಾ ಕಾರ್ಯವನ್ನು ಮಾಡುವ ಪ್ರಕ್ರಿಯೆಗಳೇ ಜೀವಕ್ರಿಯೆಗಳು. ಅಂದ್ರೇನು? ಈ ಒಂದು ಜೀವಿಯ ದೇಹದಲ್ಲಿ ಆಗುವಂಥ ಬದಲಾವಣೆಗಳು ಮತ್ತು ನಮಗೆ ಗೊತ್ತಿಲ್ಲದಂತೆಯೇ ಹಲವಾರು ಕ್ರಿಯೆಗಳು ನಮ್ಮ ದೇಹದೊಳಗಡೆ ನಡೀತಿರ್ತಾವೆ. ಅದಕ್ಕೆ ಏನಂತ ಹೇಳ್ತಾರೆ ಅಂತಂದ್ರೆ ಅವರು ಆ ಜೀವಿಗಳ ಬೆಳವಣಿಗೆಯಲ್ಲಿ ನಿರ್ವಹಣಾ ಕಾರ್ಯವನ್ನು ಮಾಡುತ್ತಿರುವ ಪ್ರಕ್ರಿಯೆಗಳಿಗೆ ಏನಂತ ಕರಿತೇವೆ ನಾವಿಲ್ಲಿ? ಜೀವಕ್ರಿಯೆಗಳಂತ ಕರಿತೇವೆ. ಅರ್ಥ ಆಯ್ತು? ಎರಡನೇ ಪ್ರಶ್ನೆಯನ್ನು ನೋಡ್ರಿ, ಜೀವಿಗಳಲ್ಲಿ ನಡೆಯುವ ಪ್ರಮುಖ ಜೀವಕ್ರಿಯೆಗಳು ಹೆಸರಿಸಿ. ಹೌದಾ? ಅಂದರೆ ನಮ್ಮ ದೇಹದೊಳಗಡೆ ಆಗಲಿ ಯಾವ್ಯಾವ ರೀತಿಯಾದಂಥ ಕ್ರಿಯೆಗಳು ನಡೀತಾವೆ, ಅದು ಪ್ರಾಣಿಗಳಲ್ಲಾಗಿರ್ಬೋದು, ಸಸ್ಯಗಳಲ್ಲೂ ಆಗಿರ್ಬೋದು. ಹೌದಾ? ಸಸ್ಯಗಳಲ್ಲಿ ಕಂಡುಬರುವಂಥ ಕ್ರಿಯೆಗಳು ಯಾವ್ಯಾವಪ್ಪ ಅಂತಂದ್ರೆ ದ್ಯುತಿ ಸಂಶ್ಲೇಷಣೆ ಕ್ರಿಯೆ, ಸಾಗಾಣಿಕೆ, ಉಸಿರಾಟ, ವಿಸರ್ಜನೆ. ಅದೇ ರೀತಿಯಾಗಿ ಪ್ರಾಣಿಗಳಲ್ಲಿ ನೋಡಬಹುದಾದರೆ ಜೀರ್ಣಕ್ರಿಯೆ, ಉಸಿರಾಟ ಕ್ರಿಯೆ, ಸಾಗಾಣಿಕೆ, ವಿಸರ್ಜನೆ ಮತ್ತು ಇನ್ನೂ ಹಲವಾರು ಕ್ರಿಯೆಗಳು ಏನಪ್ಪ ಅಂತಂದ್ರೆ ನಮ್ಮ ದೇಹದೊಳಗಡೆ ನಡೀತವೆ. ಹೌದಾ? ಈ ಪಾಠದಲ್ಲಿ ಸಹ ಈ ಎಲ್ಲ ಕ್ರಿಯೆಗಳನ್ನು ನಾನು ಒಂದೊಂದಾಗಿ ಪಾಠವನ್ನು ಹೇಳಬೇಕಾದಾಗ ವಿಡಿಯೋವನ್ನು ಮಾಡಿ ಹಾಕಿದ್ದೀನಿ. ಪಾಠ ಹೇಳಬೇಕಾದ್ರೆ ಆ ವಿಡಿಯೋವನ್ನು ನೀವು ಹೋಗಿ ನೋಡ್ಬೋದು. ಜೀರ್ಣಕ್ರಿಯೆ ಅಂದ್ರೇನು, ಉಸಿರಾಟ ಕ್ರಿಯೆ ಅಂದ್ರೇನು, ಸಾಗಾಣಿಕೆ ಯಾವ ರೀತಿ ಆಗ್ತೈತೆ ಅನ್ನೋದನ್ನು ಕೂಡ ನಾನು ಪ್ರತ್ಯೇಕವಾಗಿ ವಿಡಿಯೋಗಳನ್ನು ಮಾಡಿ ಹಾಕಿದ್ದೀನಿ. ಅವನ್ನು ಕೂಡ ನೀವು ನೋಡ್ಬೋದು. ಅರ್ಥ ಆಯ್ತಾ? ನೆಕ್ಸ್ಟ್ ಮೂರನೇ ಪ್ರಶ್ನೆಯನ್ನು ನೋಡ್ರಿ, ಕೆಳಮಟ್ಟದ ಜೀವಿಗಳಾದ ಏಕಕೋಶ ಜೀವಿಗಳಲ್ಲಿ ನಡೆಯುವ ಜೀವಕ್ರಿಯೆಯನ್ನು ಹೆಸರಿಸಿ. ಅಂದ್ರೇನು? ಏಕಕೋಶ ಜೀವಿಗಳಲ್ಲಿ ಕಂಡುಬರುವಂತಹ ಕ್ರಿಯೆಗಳು ಯಾವ್ಯಾವಪ್ಪ ಅಂತಂದ್ರೆ ಇಲ್ಲಿ ನೋಡ್ರಿ, ಏಕಕೋಶಿ ಜೀವಿಗಳ ದೇಹವು ಒಂದೇ ಒಂದು ಜೀವಕೋಶದಿಂದ ಆಗಿರುವುದರಿಂದ ಜೀವಿಯ ಎಲ್ಲ ಜೈವಿಕ ಪ್ರಕ್ರಿಯೆಗಳು ವಿಸರಣೆ ಕ್ರಿಯೆಯ ಮೂಲಕ ನಡೆಯುತ್ತವೆ. ಅರ್ಥ ಆಯ್ತಾ? ಅಂದ್ರೆ ಏನಿಲ್ಲಿ ಏಕಕೋಶ ಜೀವಿ ಅಂತಂದರೆ ಕೇವಲ ಒಂದೇ ಒಂದು ಜೀವಕೋಶವನ್ನು ಹೊಂದಿರುವಂತಹ ಜೀವಿಗಳು. ಇವು ಏನಪ್ಪ ಅಂತಂದ್ರೆ ಇವುಗಳ ಕ್ರಿಯೆ ಯಾವ ರೀತಿಯಾಗಿ ನಡೀತದೆ ಅಂದ್ರೆ ವಿಸರಣೆ ಕ್ರಿಯೆಗಳ ಮುಖಾಂತರ ಏನಪ್ಪ ಅಂತಂದ್ರೆ ಈ ಕ್ರಿಯೆ ನಡೀತದೆ. ಇದನ್ನು ನಿಮಗೆ ಆ ಬಿಟ್ಟ ಸ್ಥಳದಲ್ಲೂ ಕೂಡ ಅಥವಾ ಮಲ್ಟಿಪಲ್ ಚಾಯ್ಸ್ನಲ್ಲೂ ಕೂಡ ಈ ಪ್ರಶ್ನೆಯನ್ನು ಕೇಳುವಂಥ ಸಾಧ್ಯತೆ ಇರ್ತೈತಿ. ಇದನ್ನು ಗಮನ ಇಟ್ಟು ಜ್ಞಾಪಕದಲ್ಲಿ ಇಟ್ಟುಕೊಳ್ಳಿ. ನೆಕ್ಸ್ಟ್ ನೋಡ್ರಿ, ಮನುಷ್ಯರಂತಹ ಬಹುಕೋಶೀಯ ಜೀವಿಗಳ ಆಕ್ಸಿಜನ್ ಅವಶ್ಯಕತೆಯನ್ನು ಪೂರೈಸಲು ವಿಸರಣೆಯು ಸಾಕಾಗುವುದಿಲ್ಲ ಏಕೆ? ಹೌದಾ? ನಮಗೆಲ್ಲ ಏನಂತ ಕರೀತಾರೋ ಮನುಷ್ಯರಿಗೆ ಬಹುಕೋಶ ಜೀವಿ ಅಂತ ಕರೀತಾರೆ. ಈ ಒಂದು ಅಂಶವನ್ನು ಕೂಡ ನೀವೇನು ಮಾಡ್ಕೋಬೇಕು, ನೆನಪಿಡಬೇಕು. ಯಾವುದು? ಏಕಕೋಶ ಮತ್ತು ಬಹುಕೋಶ.
ಉತ್ತರ ನೋಡ್ರಿ, ಮನುಷ್ಯರಂತಹ ಬಹುಕೋಶೀಯ ಜೀವಿಗಳ ದೇಹ ಹೆಚ್ಚು ಸಂಕೀರ್ಣವಾಗಿರುವುದರಿಂದ ಆಹಾರದ ವಿಭಜನೆ ಮತ್ತು ಶಕ್ತಿಯ ಬಿಡುಗಡೆಗೆ ಹೆಚ್ಚಿನ ಪ್ರಮಾಣದ ಆಕ್ಸಿಜನ್ ಅವಶ್ಯಕತೆ ಇದೆ. ಇದನ್ನು ಕೇವಲ ವಿಸರಣೆಯಿಂದ ಪೂರೈಸಲು ಸಾಧ್ಯ ಇಲ್ಲ. ಹೌದಾ? ಇಲ್ಲಿ ಏನಪ್ಪ ಅಂತಂದರೆ ನಮ್ಮ ಮಾನವ ದೇಹ ಬಹುಕೋಶ ಅಂದರೆ ಹಲವಾರು ಜೀವಕೋಶಗಳಿಂದ ಕೂಡಿದರಿಂದ ಆ ಒಂದು ಕಾರಣಕ್ಕೆ ಏನಾಗ್ತದೆ, ಇಲ್ಲಿ ಆಹಾರದ ವಿಭಜನೆ ಮತ್ತು ಶಕ್ತಿ ಬಿಡುಗಡೆ ಆಗಲು ಏನು ಬೇಕು, ಹೆಚ್ಚಿನ ಪ್ರಮಾಣದ ಆಕ್ಸಿಜನ್ನ ಅವಶ್ಯಕತೆ ಇದೆ. ಆ ಒಂದು ಕಾರಣಕ್ಕಾಗಿ ಏನಪ್ಪ ಅಂದರೆ ವಿಸರಣೆ ಸಾಕಾಗುವುದಿಲ್ಲ ಅಂತ ಅವರೆಲ್ಲ ಹೇಳ್ತಾರೆ. ಅರ್ಥ ಆಯ್ತಾ? ಹಾಗಿದ್ರೆ ಮುಂದಿನ ಪ್ರಶ್ನೆಯನ್ನು ನೋಡೋಣ. ಕೆಲವೊಂದಕ್ಕೆ ಜೀವವಿದೆ ಎಂದು ನಿರ್ಧರಿಸಲು ನಾವು ಬಳಸುವ ಮಾನದಂಡಗಳೇನು? ಅಂದ್ರೇನು, ಈಗ ಒಂದು ವಸ್ತುವಿಗೆ ಜೀವ ಇದೆ ಅಂತ ನಾವು ಹೇಳ್ತೀವಿ, ಅದಕ್ಕೆ ಯಾವ ರೀತಿಯಾಗಿ ನೀವು ಹೇಳ್ತೀರಿ ಅನ್ನುವಂಥ ಒಂದು ಪ್ರಶ್ನೆಯನ್ನು ಅವರಲ್ಲಿ ಕೇಳ್ತಾರೆ. ಉತ್ತರವನ್ನು ನೋಡೋಣ. ಜೀವವಿದೆ ಎಂದು ನಿರ್ಧರಿಸುವ ಪ್ರಮುಖ ಅಂಶವೆಂದರೆ ಚಲನೆ. ಹೌದಾ? ಯಾವುದೇ ಒಂದು ವಸ್ತು ಚಲನೆಯನ್ನು ತೋರಿಸಿದರೆ ಅಥವಾ ಅದು ಚಲನೆಯ ಕ್ರಿಯೆಯಲ್ಲಿ ಇದ್ದರೆ ನಾವು ಏನಂತ ಹೇಳ್ತೀವಿ, ಆ ಒಂದು ವಸ್ತುವಿಗೆ ಜೀವವಿದೆ ಅಂತ ನಾವಿಲ್ಲಿ ಹೇಳ್ತೇವೆ. ಆದರೆ ಚಲನೆಯೊಂದೇ ಮಾನದಂಡವಲ್ಲ. ಅಂದರೆ ಏನಿಲ್ಲಿ ಕೇವಲ ಚಲನೆ ಅಷ್ಟೇ ಇದ್ದರೆ ನಾವು ಆ ವಸ್ತುವನ್ನು ಏನು ಅಥವಾ ಜೀವಿಯನ್ನು ಅದಕ್ಕೆ ಜೀವ ಇದೆ ಅಂತ ಹೇಳಲು ಸಾಧ್ಯವಿಲ್ಲ. ಅದಕ್ಕೆ ಏನೇನು ಇರಬೇಕಪ್ಪ ಅಂದ್ರೆ ಪೋಷಣೆ ಇರಬೇಕು, ಅದು ಪೋಷಣೆಯನ್ನು ತೆಗೆದುಕೊಳ್ಳುವಂಥ ಸಾಮರ್ಥ್ಯ ಇರಬೇಕು ಮತ್ತು ಬೆಳವಣಿಗೆಯನ್ನು ಹೊಂದಬೇಕು. ಇತರೆ ಜೀವಕ್ರಿಯೆಗಳ ಆಧಾರದ ಮೇಲೆ ಜೀವವಿದೆ ಎಂದು ನಿರ್ಧರಿಸಬಹುದು. ಈ ಒಂದು ಪ್ರಶ್ನೆಯನ್ನು ಕೂಡ ನೀವು ಏನು ನೆನಪಿಟ್ಟುಕೋಬೇಕು. ಅರ್ಥ ಆಯ್ತಾ? ಅಂದರೆ ಪೋಷಣೆ ಇರಬೇಕು, ಬೆಳವಣಿಗೆ ಇರಬೇಕು ಮತ್ತು ಅದರಲ್ಲಿ ನಡೆಯುವಂತಹ ಎಲ್ಲ ಕ್ರಿಯೆಗಳು ಕೂಡ ಇರಬೇಕು ಅಲ್ಲಿ ಜೀವ ಇರುವಂತಹ ಪ್ರಾಣಿಗಳಲ್ಲಿ. ಅರ್ಥ ಆಯ್ತಾ? ಆವಾಗ ಮಾತ್ರ ನಾವು ಏನು ಒಂದು ಜೀವಿಗೆ ಜೀವ ಇದೆ ಅಂತ ನಾವಿಲ್ಲೇ ಹೇಳ್ಬೋದು. ನೆಕ್ಸ್ಟ್ ನೋಡ್ರಿ, ಒಂದು ಜೀವಿಯ ಬೆಳವಣಿಗೆಗಾಗಿ ಬಳಸುವ ಹೊರಗಿನ ಕಚ್ಚಾ ವಸ್ತುಗಳು ಯಾವ್ಯಾವು? ಹೌದಾ? ಅಂದ್ರೇನು, ಹೊರಗಿನ ಅಂದರೆ ನಮ್ಮ ದೇಹವನ್ನು ಬಿಟ್ಟು ನಮ್ಮ ದೇಹದ ಹೊರಗಡೆಯಿಂದ ನಾವು ನಮ್ಮ ದೇಹಕ್ಕೆ ಪಡೆದುಕೊಳ್ಳುವಂತಹ ಏನು ವಸ್ತುಗಳು ಅಂತ ಹೇಳ್ತಾರೆ. ಅದಕ್ಕೆ ಕ್ರಿಯೆಗಳು ನಡಿಬೇಕಂತಂದರೆ ಕೆಲವು ವಸ್ತುಗಳು ಬೇಕು ನಮ್ಮ ದೇಹಕ್ಕೆ. ಅವು ಯಾವ್ಯಾವು ಅಂತ ನೋಡ್ರಿ. ಪ್ರಾಣಿಗಳಲ್ಲಿ ಯಾವ್ಯಾವ ಬೇಕು? ಆಹಾರ ಬೇಕಾ? ಆಹಾರವನ್ನು ಕೂಡ ನಾವು ಏನು ಮಾಡ್ತೀವಿ, ಹೊರಗಿನಿಂದ ಸೇವನೆ ಮಾಡ್ತೀವಿ. ಅದೇ ರೀತಿಯಾಗಿ ನೀರು, ಆಕ್ಸಿಜನ್, ಹೌದಾ? ಇವೆಲ್ಲ ಏನು ನಮ್ಮ ಪರಿಸರದಿಂದ ನಾವು ಏನು ಮಾಡ್ತೀವಿ, ನಮ್ಮ ದೇಹಕ್ಕೆ ತೆಗೆದುಕೊಳ್ತೀವಿ. ಅದೇ ರೀತಿಯಾಗಿ ಸಸ್ಯಗಳು ಕೂಡ ಏನಪ್ಪ ಅಂದ್ರೆ ನೀರನ್ನು ಮತ್ತು ಅದೇ ರೀತಿಯಾಗಿ ಕಾರ್ಬನ್ ಡೈಆಕ್ಸೈಡ್, ಆಕ್ಸಿಜನ್ ಮತ್ತು ಸೂರ್ಯನ ಶಾಖ, ಇವೆಲ್ಲ ಏನಪ್ಪ ಅಂತಂದ್ರೆ ಜೀವಿಗಳು ತಮ್ಮ ಬೆಳವಣಿಗೆಗಾಗಿ ಹೊರಗಿನಿಂದ, ಹೌದಾ, ಕಚ್ಚಾ ವಸ್ತುಗಳು ಪಡೆದುಕೊಳ್ತೈತೆ. ಅರ್ಥ ಆಯ್ತಾ? ಅದೇ ರೀತಿಯಾಗಿ ಏಳನೇ ಪ್ರಶ್ನೆಯನ್ನು ನೋಡ್ರಿ, ಯಾವ ಪ್ರಕ್ರಿಯೆಗಳು ಜೀವವನ್ನು ನಿರ್ವಹಿಸಲು ಅಗತ್ಯವಾಗಿದೆ ಎಂದು ನೀವು ಪರಿಗಣಿಸುವಿರಿ? ಹೌದಾ? ಅಂದ್ರೇನು, ಜೀವವನ್ನು ನಿರ್ವಹಣೆ ಮಾಡಬೇಕು ಒಂದು ಜೀವಿ ಅಥವಾ ಪ್ರಾಣಿ. ಹೌದಾ? ಅಲ್ಲಿ ಯಾವ್ಯಾವ ಮುಖ್ಯವಾದ ಅಂಶಗಳನ್ನು ನಾವು ನೋಡ್ಬೇಕಂದ್ರೆ ಪೋಷಣೆ, ಉಸಿರಾಟ, ಸಾಗಾಣಿಕೆ, ಬೆಳವಣಿಗೆ, ವಿಸರ್ಜನೆ. ಈ ಎಲ್ಲ ಕ್ರಿಯೆಗಳು ಏನಪ್ಪ ಅಂದ್ರೆ ನಮ್ಮ ದೇಹದೊಳಗಡೆ ನಡೀತಿರ್ತಾವೆ. ಆವಾಗ ಮಾತ್ರ ಈ ಒಂದು ಜೀವಿಗೆ ಜೀವ ಇದೆ ಅಂತ ನಾವಿಲ್ಲಿ ಹೇಳ್ಬಹುದು. ಅರ್ಥ ಆಯ್ತಾ? ಅದೇ ರೀತಿಯಾಗಿ ಪೋಷಣೆ ಎಂದರೇನು? ಹೌದಾ? ಇದಕ್ಕೆ ಉತ್ತರವನ್ನು ನೋಡೋಣ.
ಇಲ್ಲಿ ನೋಡ್ರಿ, ಜೀವಿಗಳು ಆಹಾರವನ್ನು ಪಡೆದು ಸೇವಿಸಿ ಜೀರ್ಣಿಸಿ ಅದನ್ನು ದೇಹಗತವನ್ನಾಗಿ ಮಾಡಿಕೊಳ್ಳುವ ಕ್ರಿಯೆಗೆ ಪೋಷಣೆ ಎನ್ನುವರು. ಅಂದರೆ ಏನಪ್ಪ ಅಂದರೆ ಇಲ್ಲಿ ಒಂದು ಜೀವಿ ಏನಂದರೆ ಸೇವಿಸಿದಂಥ ಆಹಾರವನ್ನು ಅದು ಏನು ಮಾಡ್ತದಪ್ಪ ಅಂದ್ರೆ ಪಡ್ಕೊಂಡು ಅದನ್ನು ಸೇವಿಸ್ತೈತೆ. ಸೇವಿಸಿ ಅದನ್ನು ದೇಹಕ್ಕೆ ಉಪಯೋಗ ಮಾಡ್ಕೊಳ್ತೈತೆ. ಅದಕ್ಕೆ ಏನಂತ ನಾವು ಜೀರ್ಣಿಸಿ ಅಂತ ಹೇಳ್ತೀವಿ. ಮತ್ತು ಅದನ್ನು ಎಲ್ಲ ದೇಹದಲ್ಲಿ ನಡೆಯುವಂಥ ಕ್ರಿಯೆಗಳಿಗೆ ಏನು ಮಾಡೋದು, ಉಪಯೋಗವನ್ನು ಮಾಡಿಕೊಳ್ಳುವುದು. ಈ ಒಂದು ಪ್ರಕ್ರಿಯೆಗೆ ಏನಂತ ಕರಿತೇವೆ ನಾವು? ಪೋಷಣೆ ಅಂತ ಕರಿತೇವೆ. ಅರ್ಥ ಆಯ್ತಾ? ನೆಕ್ಸ್ಟ್, ಸ್ವಪೋಷಕಗಳಲ್ಲಿ ಪೋಷಣೆ ಹೇಗೆ ನಡೆಯುತ್ತದೆ? ಹೌದಾ? ಈ ಸ್ವಪೋಷಕ, ಪರಪೋಷಕ, ಪೋಷಣೆ ಅಂದ್ರೇನು, ಜೀರ್ಣಕ್ರಿಯೆ, ಉಸಿರಾಟ, ಈ ಎಲ್ಲ ಸಂಬಂಧಪಟ್ಟಂಥ ನಾವು ಸಂಪೂರ್ಣವಾಗಿ ವಿಶ್ಲೇಷಣೆಯನ್ನು ಕೊಟ್ಟು ನಿಮಗೆ ಎಕ್ಸ್ಪ್ಲೇನ್ ಮಾಡಿ ವಿಡಿಯೋಗಳನ್ನು ಹಾಕಿದ್ದೀನಿ ಆಲ್ರೆಡಿ. ನಿಮಗೇನಾದರೂ ಕನ್ಫ್ಯೂಷನ್ ಇದ್ದರೆ ವಿಡಿಯೋಗಳನ್ನು ಹೋಗಿ ನೋಡಿರಿ. ಇಲ್ಲಿ ನೋಡಿರಿ, ಆ ಸ್ವಪೋಷಕ ಪೋಷಣೆ ಹೇಗೆ ನಡೆಯುತ್ತದೆ? ಹೌದಾ? ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುವ ಜೀವಿಗಳಿಗೆ ಸ್ವಪೋಷಕಗಳು ಎನ್ನುವರು. ಅಂದರೆ ಇಲ್ಲಿ ಕೆಲವು ಸಸ್ಯಗಳು ಏನಪ್ಪ ಅಂತಂದ್ರೆ ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ತಾವೆ. ಅರ್ಥ ಆಯ್ತಾ? ಯಾವುದರಿಂದ? ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಅಂತ ನಾವಿಲ್ಲೇ ಹೇಳ್ತೇವೆ. ಹೌದಾ? ಹಾಗಿದ್ರೆ ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳಲು ಸಾಧ್ಯವಿಲ್ಲದಂಥ ಜೀವಿಗಳಿಗೆ ಏನಂತ ಕರಿತೇವೆ ಹೇಳ್ರಿ ನೋಡೋಣ. ಉತ್ತರವನ್ನು ಕಮೆಂಟ್ ಬಾಕ್ಸ್ ಒಳಗಡೆ ಹಾಕ್ರಿ. ಅರ್ಥ ಆಯ್ತಾ? ಎಲ್ಲ ಹಸಿರು ಸಸ್ಯಗಳು ಮತ್ತು ಕೆಲವು ಬಗೆಯ ಬ್ಯಾಕ್ಟೀರಿಯಾಗಳು ಸ್ವಪೋಷಕಗಳಾಗಿವೆ. ಇಲ್ಲಿ ಏನು ಈ ಹಸಿರು ಸಸ್ಯಗಳು ಏನಪ್ಪ ಅಂತಂದರೆ ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ತಾವೆ. ಅದೇ ರೀತಿಯಾಗಿ ಕೆಲವು ಬ್ಯಾಕ್ಟೀರಿಯಾಗಳು ಕೂಡ ಅವು ಏನು ಸ್ವಪೋಷಕಗಳಾಗಿವೆ. ಅದೇ ರೀತಿಯಾಗಿ ಸಸ್ಯಗಳು ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರನ್ನು ಸೂರ್ಯನ ಬೆಳಕಿನ ಸಮ್ಮುಖದಲ್ಲಿ ಸಂಶ್ಲೇಷಿಸಿ ಪಿಷ್ಟವನ್ನು ತಯಾರಿಸ್ತವೆ. ಅರ್ಥ ಆಯ್ತಾ? ಆಕ್ಸಿಜನನ್ನು ಬಿಡುಗಡೆ ಮಾಡ್ತಾವೆ ಅಂತ ಹೇಳ್ತಾ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಯಲ್ಲಿ ನಾವು ಒಂದು ಏನು ರಿಯಾಕ್ಷನನ್ನು ಬರಿತೀವಿ. ಅರ್ಥ ಆಯ್ತಾ? ಅಲ್ಲಿ ಏನೇನು ಆಗ್ತದೆ ಅನ್ನೋದನ್ನು ಕೂಡ ಈಗಾಗಲೇ ನಾವು ಕಲ್ತಿದ್ದೀವಿ. ಅರ್ಥ ಆಯ್ತಾ? ಈಗ ನೋಡ್ರಿ, ಅಲ್ಲಿ ಏನು ಮಾಡ್ತಾವು ಸಸ್ಯಗಳು ಕಾರ್ಬನ್ ಡೈಆಕ್ಸೈಡನ್ನು ಒಳಗಡೆ ತೆಗೆದುಕೊತಾವು ಮತ್ತು ಸೂರ್ಯನ ಬೆಳಕು ಮತ್ತು ನೀರನ್ನು ಕೂಡ ಉಪಯೋಗ ಮಾಡ್ಕೋತಾವು. ಉಪಯೋಗ ಮಾಡ್ಕೊಂಡು ಏನು ಮಾಡ್ತಾವೆ, ಅದನ್ನು ಸಂಶ್ಲೇಷಣೆ ಮಾಡ್ಕೋತಾವೆ. ಸಂಶ್ಲೇಷಣೆ ಮಾಡ್ಕೊಂಡು ಏನು ಮಾಡ್ತಾವು, ಪಿಷ್ಟವನ್ನು ತಯಾರಿಸು. ಪಿಷ್ಟ ಅನ್ನೋದು ಏನಪ್ಪ ಅಂತಂದ್ರೆ ಅವು ಆಹಾರವನ್ನು ತಯಾರಿಸುವುದಕ್ಕಾದ ಏನು ಅಲ್ಲಿ ಉತ್ಪತ್ತಿಯಾಗುವಂಥ ಆಹಾರ ಪದಾರ್ಥಕ್ಕೆ ನಾವಿಲ್ಲಿ ಪಿಷ್ಟ ಅಂತ ಕರಿತೀವಿ. ಅದೇ ರೀತಿಯಾಗಿ ಅದು ಸಸ್ಯಗಳಿಗೆ ಬೇಡವಾದಂತಹ ವಸ್ತು ಅಂತ ಕರಿತೀವಿ. ಯಾವುದು? ಆಕ್ಸಿಜನ್. ಅದನ್ನು ಕೂಡ ಏನು ಮಾಡ್ತೈತೆ, ಅದು ಬಿಡುಗಡೆ ಮಾಡ್ತೈತೆ. ಅದನ್ನು ನಾವು ಮಾನವರು ಬಳಕೆಯನ್ನು ಮಾಡ್ಕೋತೇವೆ. ಅರ್ಥ ಆಯ್ತಾ? 10ನೇ ಪ್ರಶ್ನೆಯನ್ನು ನೋಡ್ರಿ. ದ್ವಿತೀಯ ಸಂಶ್ಲೇಷಣೆಗೆ ಅಗತ್ಯವಾದ ಪ್ರತಿಯೊಂದು ಕಚ್ಚಾ ಪದಾರ್ಥಗಳನ್ನು ಸಸ್ಯಗಳು ಯಾವ ಮೂಲದಿಂದ ಪಡೆಯುತ್ತವೆ? ಅಂದರೆ ಇಲ್ಲಿ ದ್ವಿತೀಯ ಸಂಶ್ಲೇಷಣೆಗೆ ಬೇಕಾದಂಥ ಪದಾರ್ಥಗಳಂತ ನಾವು ಹೇಳಿದ್ವಿ. ಹೌದಾ? ಈ ಎಲ್ಲ ಪದಾರ್ಥಗಳು ಸಸ್ಯಗಳಿಗೆ ಯಾವ ಮೂಲದಿಂದ ದೊರಕ್ತವೆ ಅಥವಾ ಅವು ಯಾವ ರೀತಿಯಾಗಿ ಪಡೆದುಕೊಳ್ತಾವೆ ಅನ್ನೋದನ್ನು ನೋಡೋದಾದರೆ, ಸಸ್ಯಗಳು ಎಲೆಗಳಲ್ಲಿರುವ ಪತ್ರರಂಧ್ರಗಳ ಮೂಲಕ ಕಾರ್ಬನ್ ಡೈಆಕ್ಸೈಡನ್ನು ವಾತಾವರಣದಿಂದ ಪಡೆದುಕೊಳ್ಳುತ್ತದೆ. ಹೌದಾ? ಈಗ ಅದು ಇನ್ನೊಂದು ಪ್ರಶ್ನೆಯನ್ನು ನಮಗೆ ಕೇಳ್ತಾರೆ, ಏನು ಸಸ್ಯಗಳ ಉಸಿರಾಟದ ಅಂಗ ಅಂತ ಕೇಳ್ತಾರೆ. ಅದು ಏನು, ಯಾವುದು? ಪತ್ರರಂಧ್ರ ಅಂತ ನೀವಿಲ್ಲಿ ಬರಿಬೇಕು. ಪತ್ರರಂಧ್ರಗಳ ಸಹಾಯದ ಮುಖಾಂತರ ಏನಪ್ಪ ಅಂದರೆ ಸಸ್ಯಗಳು ಅನಿಲಗಳ ವಿನಿಮಯವನ್ನು ಮಾಡ್ತಾವೆ. ಇದನ್ನು ಕೂಡ ನೀವು ನೆನಪಿಟ್ಕೋಬೇಕು. ಅರ್ಥ ಆಯ್ತಾ?
ನೆಕ್ಸ್ಟ್ ನೋಡ್ರಿ, ಬೇರುಗಳ ಸಹಾಯದಿಂದ ಮಣ್ಣಿನಲ್ಲಿರುವ ನೀರನ್ನು ಹೀರಿಕೊಳ್ಳುತ್ತವೆ. ಅದೇ ರೀತಿಯಾಗಿ ಬೇರುಗಳ ಸಹಾಯದಿಂದ ಏನು ಮಾಡ್ತಾವೆ ಇಲ್ಲವು? ಮಣ್ಣಿನಲ್ಲಿರುವಂಥ ತೇವಾಂಶ ಅಂದರೆ ನೀರನ್ನು ಹೀರ್ಕೊಳ್ತಾವೆ. ಅದೇ ರೀತಿಯಾಗಿ ಎಲೆಗಳಲ್ಲಿರುವ ಪತ್ರಹರಿತಿನಿಂದ ಸೂರ್ಯನ ಶಾಖವನ್ನು ಹೀರಿಕೊಳ್ಳುತ್ತವೆ. ಅದೇ ರೀತಿಯಾಗಿ ಪತ್ರಹರಿತಿಗೆ ಇನ್ನೊಂದು ಹೆಸರೈತಿ, ಏನದು? ಅದನ್ನು ಕೂಡ ಕಮೆಂಟ್ ಬಾಕ್ಸ್ ಒಳಗಡೆ ಹಾಕಿರಿ. ಅರ್ಥ ಆಯ್ತಾ? ಏನು ಎಲೆಗಳಲ್ಲಿರುವ ಪತ್ರಹರಿತಿನಿಂದ ಸೂರ್ಯನ ಶಾಖವನ್ನು ಬೆಳೆದುಕೊಳ್ತಾವೆ. ಅರ್ಥ ಆಯ್ತಾ? ಇವು ಏನು ಮೂರು ಅಂಶಗಳು: ಪತ್ರರಂಧ್ರದಿಂದ ಅನಿಲಗಳ ವಿನಿಮಯ, ಬೇರುಗಳಿಂದ ನೀರಿನ ಹೀರುವಿಕೆ, ಪತ್ರಹರಿತಿನಿಂದ ಸೂರ್ಯನ ಶಾಖವನ್ನು ಹಿಡ್ಕೊಂಡು ಆಹಾರವನ್ನು ಸಂಶ್ಲೇಷಣೆ ಮಾಡುವುದು. ಅರ್ಥ ಆಯ್ತಾ? ಇಲ್ಲಿ ನೋಡ್ರಿ 11ನೇ ಪ್ರಶ್ನೆ. ಈ 11ನೇ ಪ್ರಶ್ನೆ ನೀವು ಪ್ರಾಕ್ಟೀಸ್ ಮಾಡಬೇಕು, ಕಂಪ್ಲೀಟಾಗಿ ಪ್ರಾಕ್ಟೀಸ್ ಮಾಡೋಕೆ. ಯಾಕಂದರೆ ಇದನ್ನು ಹೆಚ್ಚಾನೆಚ್ಚು ಪ್ರಶ್ನೆಗಳನ್ನು ಇದು ಹೆಚ್ಚಾನೆಚ್ಚು ಈ ಒಂದು ಪ್ರಶ್ನೆ ಪರೀಕ್ಷೆಯಲ್ಲಿ ಬಂದೇ ಬರ್ತದೆ. ಏನು ರಾಸಾಯನಿಕ ಕ್ರಿಯೆ ನೋಡ್ರಿ, ದ್ಯುತಿ ಸಂಶ್ಲೇಷಣೆ ಕ್ರಿಯೆಯ ರಾಸಾಯನಿಕ ಕ್ರಿಯೆಯನ್ನು ಬರೆಯಿರಿ ಅಂತ ಹೇಳ್ತಾರೆ. ಇಲ್ಲಿ ಏನು 6 CO2 plus 12 H2O ಅಂದರೆ ಏನಿಲ್ಲ, ಕಾರ್ಬನ್ ಡೈಆಕ್ಸೈಡನ್ನು ತೆಗೆದುಕೊಳ್ತೈತಿ ಮತ್ತು ನೀರನ್ನು ತೆಗೆದುಕೊಂಡು ಪತ್ರಹರಿತಿನ ಸಹಾಯದಿಂದ ಅಂದರೆ ಸೂರ್ಯನ ಶಾಖವನ್ನು ಬಳಕೆ ಮಾಡಿಕೊಂಡು ಅದೇನು ಮಾಡ್ತೈತಿ, ಆಹಾರವನ್ನು ತಯಾರು ಮಾಡ್ತೈತಿ. ಇಲ್ಲಿ ಆಹಾರ ಅಂತಂದರೆ ಯಾವುದು? C6H12O6 ಅಂತ ಹೇಳ್ತಾನೆ, ಪಿಷ್ಟ ಅಂತ ಹೇಳಿದ್ರಿ, ಹೌದಾ? ಅದೇ ರೀತಿಯಾಗಿ ಇಲ್ಲಿ ಅವರು 6 CO2 ಅಂತ ಇಲ್ಲಿ PDFನಲ್ಲಿ ತಪ್ಪಾಗಿ ಪ್ರಿಂಟ್ ಆಗಿದೆ. ಅದು ಏನಪ್ಪ ಅಂತಂದ್ರೆ 6O2 oxygen ಅಂತ ಅರ್ಥ ಮತ್ತು ನೀರನ್ನು ಬಿಡುಗಡೆ ಮಾಡ್ತಾರೆ. ಅದು 6 CO2 ಅಲ್ಲ, 6O2 ಅದು. ಅದನ್ನು ನಾನು ಈ ರಾಸಾಯನಿಕ ಕ್ರಿಯೆಯನ್ನು ನೀವು ಪಠ್ಯಕ್ರಮದಲ್ಲಿ ನೋಡ್ಕೋಬೋದು, ಅಥವಾ ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೂ ಕೂಡ ಸರಿಯಾದ ಒಂದು ರಾಸಾಯನಿಕ ಕ್ರಿಯೆಯನ್ನು ಹಾಕಿರ್ತೇನೆ. ಅರ್ಥ ಆಯ್ತಾ? ಅದು ಪ್ರಿಂಟ್ ಮಿಸ್ಟೇಕ್ ಆಗಿದೆ. ಓಕೆ, ನೆಕ್ಸ್ಟ್ ನೋಡ್ರಿ 12ನೇ ಪ್ರಶ್ನೆ ನೋಡ್ರಿ, ನಮ್ಮ ಜಠರದಲ್ಲಿ ಆಮ್ಲದ ಪಾತ್ರವೇನು? ಇದು ಒಂದು ಪ್ರಶ್ನೆ, ಅಥವಾ ಇನ್ನೂ ನಿಮ್ಗೆ ಮಲ್ಟಿಪಲ್ ಚಾಯ್ಸ್ ಒಳಗಡೆ ಕೇಳ್ತಾರೆ, ನಮ್ಮ ಜಠರದಲ್ಲಿ ಕಂಡುಬರುವ ಆಮ್ಲ ಯಾವುದು ಅಂತ ಹೇಳಿ ನಿಮಗೆ ಆಪ್ಷನ್ಗಳನ್ನು ಕೂಡ ಕೊಡ್ತಾರೆ. ಜಠರವು ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಸ್ರವಿಸುತ್ತದೆ. ಹೌದಾ? ಜಠರದಲ್ಲಿ ಕಂಡುಬರುವಂಥ ಆಮ್ಲ ಯಾವುದು? ಹೈಡ್ರೋಕ್ಲೋರಿಕ್ ಆಮ್ಲ ಅಂತ ಹೇಳ್ತೇವೆ. ಅದನ್ನು HCl ಅಂತ ಕೂಡ ಕರೀತಾರೆ. ಇದು ಪೆಪ್ಸಿನ್ ಕಿಣ್ವದ ಕ್ರಿಯೆಯನ್ನು ಉತ್ತೇಜಿಸಲು ಆಮ್ಲೀಯ ಮಾಧ್ಯಮವನ್ನು ಉಂಟು ಮಾಡಿ ಆಹಾರವನ್ನು ಚೆನ್ನಾಗಿ ಮಿಶ್ರಣ ಮಾಡುತ್ತದೆ. ಹೌದಾ? ಇದು ಏನು ಮಾಡ್ತದಪ್ಪ ಅಂದ್ರೆ ಪೆಪ್ಸಿನ್ ಕಿಣ್ವದ ಕ್ರಿಯೆಯನ್ನು ಉತ್ತೇಜನ ಮಾಡ್ತದೆ. ಯಾವ ಕಾರಣಕ್ಕಾಗಿ ಉತ್ತೇಜನ ಮಾಡ್ತದಪ್ಪ ಅಂತಂದ್ರೆ ಆಮ್ಲೀಯ ಮಾಧ್ಯಮವನ್ನು ಆ ಒಂದು ಪೆಪ್ಸಿನ್ಗೆ ಕೊಟ್ಟು ಅದು ಏನು ಮಾಡ್ತದೆ, ಆಹಾರ ಕರೆಕ್ಟಾಗಿ ಅಂದರೆ ಕಂಪ್ಲೀಟಾಗಿ ಏನಾಗಬೇಕಲ್ಲಿ ನಮ್ಮ ದೇಹದೊಳಗಡೆ ಪಚನಗೊಳ್ಳಬೇಕು, ಅಂದರೆ ತುಂಡಾಗಿ ವಿಭಜನೆಯನ್ನು ಹೊಂದಬೇಕು. ಆ ಒಂದು ಕಾರಣಕ್ಕೆ ಈ ಒಂದು HCl ಏನು ಮಾಡ್ತದಪ್ಪ ಅಂತಂದ್ರೆ ನಮ್ಮ ಜಠರದೊಳಗಡೆ ಕಾರ್ಯವನ್ನು ನಿರ್ವಹಣೆ ಮಾಡ್ತದೆ. ಅರ್ಥ ಆಯ್ತಾ? 13ನೇ ಪ್ರಶ್ನೆಯನ್ನು ನೋಡ್ರಿ, ಜೀರ್ಣಕಾರಿ ಕಿಣ್ವಗಳ ಪಾತ್ರವೇನು? ಹೌದಾ? ಜೀರ್ಣಕಾರಿ ಕಿಣ್ವಗಳು ಸಂಕೀರ್ಣ ಆಹಾರಗಳನ್ನು ಸರಳ ವಸ್ತುಗಳನ್ನಾಗಿ ವಿಭಜಿಸುತ್ತದೆ. ಹೌದಾ? ಇಲ್ಲಿ ಏನು ಜೀರ್ಣಕಾರಿ ಕಿಣ್ವಗಳು ಏನು ಕಾರ್ಯವನ್ನು ನಿರ್ವಹಣೆ ಮಾಡ್ತಾವಪ್ಪ ಅಂತಂದ್ರೆ ನಾವು ತಿಂದಂಥ ಆಹಾರ ಪದಾರ್ಥಗಳು ನಮ್ಮ ಜಠರದೊಳಗಡೆ ಹೋದಾಗ ಇದನ್ನು ಏನು ಮಾಡ್ತಾವು, ಸಂಕೀರ್ಣ ಆಹಾರವನ್ನು ಸರಳ ವಸ್ತುವನ್ನಾಗಿ ಏನು ಮಾಡೋದು, ವಿಭಜನೆ ಮಾಡುವುದು. ಹೌದಾ? ಸಿಂಪಲ್ ಟು ಕಾಂಪ್ಲೆಕ್ಸ್ ಅಂತ, ಕಾಂಪ್ಲೆಕ್ಸ್ ಟು ಸಿಂಪಲ್ ಅಂತ ಕರಿತೀವಿ. ಅರ್ಥ ಆಯ್ತಾ?
ಜೈವಿಕ ಕ್ರಿಯೆಗಳಿಗೆ ಅವಶ್ಯಕವಾದ ವಸ್ತುಗಳನ್ನು ಒದಗಿಸುವುದು. ಹೌದಾ? ಇದು ಒಂದು ಏನು ಜೀರ್ಣಕಾರಿ ಕಿಣ್ವಗಳ ಇವು ಎರಡು ಉಪಯೋಗಗಳಂತ ನಾವಿಲ್ಲಿ ಹೇಳ್ತೇವೆ. ನೆಕ್ಸ್ಟು 14ನೇ ಪ್ರಶ್ನೆಯನ್ನು ನೋಡ್ರಿ. ಪಚನಗೊಂಡ ಆಹಾರವನ್ನು ಹೀರಿಕೊಳ್ಳಲು ಸಣ್ಣ ಕರುಳು ಹೇಗೆ ವಿನ್ಯಾಸಗೊಂಡಿದೆ ಅಂತ ಸಣ್ಣ ಕರುಳಿನ ಬಗ್ಗೆನೂ ಕೂಡ ನೀವು ಅಧ್ಯಯನವನ್ನು ಮಾಡಬೇಕು. ಅರ್ಥ ಆಯ್ತಾ? ನೆಕ್ಸ್ಟ್ ನೋಡ್ರಿ, ಸಣ್ಣ ಕರುಳಿನ ಒಳಭಾಗದ ಗೋಡೆಯನ್ನು ವಿಲ್ಲೈಗಳೆಂಬ ಬೆರಳಿನ ಆಕಾರದ ರಚನೆಗಳಿಂದ ಕೂಡಿದ್ದು, ಇವುಗಳು ಆಹಾರವನ್ನು ಹೀರಿಕೊಳ್ಳಲು ಮೇಲ್ಮೈ ಪ್ರದೇಶಗಳನ್ನು ಹೆಚ್ಚಿಸುತ್ತದೆ. ಇಲ್ಲಿ ಏನು ನಿಮಗೆ ಕೇಳ್ತಾರೆ, ಏನು MCQ ಒಳಗಡೆ ಕೇಳ್ಬೋದು ಅಥವಾ ಒಂದು ಅಂಕದ ಪ್ರಶ್ನೆಗಳಲ್ಲೂ ಕೇಳ್ಬೋದು. ಹೌದಾ? ಸಣ್ಣ ಕರುಳಿನಲ್ಲಿ ಬೆರಳಿನ ಆಕಾರದಲ್ಲಿ ಕಂಡುಬರುವಂತಹ ಏನು ರಚನೆಗಳಿಗೆ ಏನಂತ ಕರಿತೀವಿ ಅನ್ನುವಂಥ ಪ್ರಶ್ನೆಯನ್ನು ಕೇಳ್ತಾರೆ. ನೀವು ಏನಂತ ಬರೀಬೇಕಲ್ಲೇ? ವಿಲ್ಲೈಗಳಂತ ಬರೀಬೇಕು. ಅರ್ಥ ಆಯ್ತಾ? ಅದೇ ರೀತಿಯಾಗಿ ವಿಲ್ಲೈಗಳು ರಕ್ತನಾಳಗಳಿಂದ ಕೂಡಿದ್ದು, ವಿಲ್ಲೈಗಳು ಯಾವುದರಿಂದ ಸಮೃದ್ಧಿಯನ್ನು ಹೊಂದಿರ್ತಾವಪ್ಪ ಅಂತಂದ್ರೆ ರಕ್ತನಾಳಗಳಿಂದ ಸಮೃದ್ಧಿ ಹೊಂದಿರ್ತಾವು. ಇವು ಏನು ಮಾಡ್ತಾವು? ರಕ್ತನಾಳಗಳು ಹೀರಿಕೊಂಡ ಆಹಾರವನ್ನು ರಕ್ತದ ಮೂಲಕ ದೇಹದ ಪ್ರತಿಯೊಂದು ಜೀವಕೋಶಗಳನ್ನು ತಲುಪುತ್ತವೆ. ಈ ಒಂದು ಕೆಲಸವನ್ನು ವಿಲೈಗಳು ನಮ್ಮ ಸಣ್ಣ ಕರುಳಿನೊಳಗಡೆ ಮಾಡ್ತವೆ. 15 ಪ್ರಶ್ನೆಯನ್ನು ನೋಡ್ರಿ. ಉಸಿರಾಟ ಕ್ರಿಯೆಗೆ ಆಕ್ಸಿಜನನ್ನು ಪಡೆದುಕೊಳ್ಳುವುದಕ್ಕೆ ಸಂಬಂಧಿಸಿದಂತೆ ಜಲಜೀವಿಗಳಿಗಿಂತ ನೆಲಜೀವಿಗಳು ಹೊಂದಿರುವ ಅನುಕೂಲತೆಗಳೇನು? ಹೌದಾ? ಅದೇ ರೀತಿ ಅಂದ್ರೆ ಏನಿಲ್ಲ, ಉಸಿರಾಟ ಕ್ರಿಯೆಗೆ ಆಕ್ಸಿಜನ್ನು ಮುಖ್ಯವಾಗಿ ಇರುವಂತಹದ್ದು ಯಾವುದಕ್ಕೆ? ಎಲ್ಲ ಜೀವಿಗಳಿಗೆ. ಅದೇ ರೀತಿಯಾಗಿ ಇವು ಭೂಮಿ ಮೇಲೆ ವಾಸಿಸುವಂಥ ಜೀವಿಗಳು ಮತ್ತು ನೀರಿನಲ್ಲಿ ವಾಸಿಸುವಂಥ ಜೀವಿಗಳು ಯಾವ ರೀತಿಯಾಗಿ ಉಸಿರಾಟ ಕ್ರಿಯೆಯನ್ನು ಮಾಡಿಕೊಂಡು ಹೊಂದ್ಕೊಂಡದಾವ ಅನ್ನೋದನ್ನು ಅವರಿಲ್ಲೇ ಪ್ರಶ್ನೆಯನ್ನು ಕೇಳ್ತಾರೆ ನಮಗೆ. ಇಲ್ಲಿ ನೋಡ್ರಿ, ಜಲಜೀವಿಗಳು ನೀರಿನಲ್ಲಿ ಕರಗಿರುವ ಆಕ್ಸಿಜನ್ ಅನ್ನು ಬಳಸಿಕೊಳ್ಳುತ್ತೇವೆ. ಅಂದರೆ ಏನಿಲ್ಲಿ ನೀರಿನಲ್ಲಿ ವಾಸಿಸುವಂಥ ಜೀವಿಗಳು H2 ಅಂತ ಕೇಳ್ತೇವೆ ನಾವು, ನೀನು ನೀರಿನ ಸೂತ್ರ. ಹೌದಾ? ಅಲ್ಲೇನು ಕೇವಲ ಒಂದೇ ಒಂದು ಆಕ್ಸಿಜನ್ ಇದೆ. ಅವು ಕೂಡ ಏನು ಮಾಡ್ತಾವು? ನೀರಿನಲ್ಲಿ ಕರಗಿರುವಂಥ ಆಕ್ಸಿಜನನ್ನು ಏನು ಮಾಡ್ತಾವು? ಬಳಸಿಕೊಳ್ತವೆ. ಈ ಒಂದು ಪ್ರಶ್ನೆಯನ್ನು ಕೂಡ ನಿಮಗೆ ಪರೀಕ್ಷೆಯಲ್ಲಿ ಕೇಳ್ತಾರೆ. ಅಂದ್ರೇನು, ಜಲಜೀವಿಗಳು ಯಾವ ಒಂದು ಆಕ್ಸಿಜನನ್ನು ಬಳಕೆ ಮಾಡಿಕೊಂಡು ಉಸಿರಾಟ ಕ್ರಿಯೆಯನ್ನು ಮಾಡ್ತಾವಂತ ಕೇಳ್ತಾರೆ. ನೀವಲ್ಲಿ ಏನು ಬರೀಬೇಕು? ನೀರಿನಲ್ಲಿ ಕರಗಿರುವ ಆಕ್ಸಿಜನನ್ನು ಬಳಕೆ ಮಾಡ್ಕೋತಾವಂತ ನೀವು ಬರೀಬೇಕು. ಅದೇ ರೀತಿಯಾಗಿ ನೆಲಜೀವಿಗಳು ಪರಿಸರದಲ್ಲಿನ ಮುಕ್ತ ಆಕ್ಸಿಜನ್ ಅನ್ನು ಬಳಸಿಕೊಳ್ಳುತ್ತೇವೆ. ಅಂದರೆ ನಾವು O2 ಅಂದರೆ ಎರಡು ಆಕ್ಸಿಜನ್ ಅಣುಗಳನ್ನು ನಾವೇನು ಮಾಡ್ತೀವಿ? ಉಸಿರಾಟ ಕ್ರಿಯೆಯಲ್ಲಿ ಬಳಕೆಯನ್ನು ಮಾಡ್ಕೋತೇವೆ. ಅದೇ ರೀತಿಯಾಗಿ ಇಲ್ಲಿರುವ ಆಕ್ಸಿಜನ್ ಪ್ರಮಾಣ ನೀರಿನಲ್ಲಿ ಕರಗಿರುವ ಆಕ್ಸಿಜನ್ಗಿಂತ ಹೆಚ್ಚು. ಅಂದ್ರೇನು, ನೀರಿನಲ್ಲಿ ಹೋಲಿಸಿದರೆ ನಾವು ಉಸಿರಾಡುವಂಥ ಆಕ್ಸಿಜನ್ನ ಪ್ರಮಾಣ ಏನೈತಿಲ್ಲ, ಹೆಚ್ಚಿಗೆ ಐತೆ. ಅರ್ಥ ಆಯ್ತಾ? ಅದಕ್ಕೇನು ಆ ಜಲಜೀವಿಗಳು ಹೊರಗೆ ನೀರನ್ನು ಬಿಟ್ಟು ಹೊರಗೆ ಬಂದಾಗ ಅವು ಬದುಕಲು ಸಾಧ್ಯ ಇಲ್ಲ. ಯಾಕಂದ್ರೆ ಇಲ್ಲಿ ಉಸಿರಾಟ ಕ್ರಿಯೆ ಏನಿರ್ತೈತಿ, ತುಂಬ ಫಾಸ್ಟ್ ಇರ್ತೈತಿ. ಅದೇ ರೀತಿಯಾಗಿ ಇದು ಮುಕ್ತ ಆಕ್ಸಿಜನ್ ಆಗಿರುವುದರಿಂದ ದೇಹದಲ್ಲಿ ಯಾವುದೇ ಹೆಚ್ಚಿನ ಮಾರ್ಪಾಟು ಬೇಕಾಗಿಲ್ಲ. ಈ ಒಂದು ಕಾರಣದಿಂದ ಏನಪ್ಪ ಅಂದ್ರೆ ಈ ಎರಡು ವಿಧಗಳನ್ನು ನಾವಿಲ್ಲಿ ನೋಡ್ಬೋದು. ಅದೇನು, ಜಲವಾಸಿಗಳು ಮತ್ತು ಜಲವಾಸಿಗಳು ಯಾವ ರೀತಿಯ ಉಸಿರಾಟ ಕ್ರಿಯೆಯನ್ನು ಮಾಡ್ತಾವಂತೇಳಿ. ಅರ್ಥ ಆಯ್ತಾ? ಇಲ್ಲಿವರೆಗೂ ನಾವು 15 ಪ್ರಶ್ನೆಗಳ ಬಗ್ಗೆ ಅಧ್ಯಯನ ಮಾಡಿದ್ದೀವಿ. ಇನ್ನು ಉಳಿದಂತಹ ಆ ಪ್ರಶ್ನೆಗಳನ್ನು ಇನ್ನೊಂದು ವಿಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ಮಾಡಿ ಹಾಕ್ತೇನೆ. ಅರ್ಥ ಆಯ್ತಾ? ಎಲ್ಲರಿಗೂ ಅರ್ಥ ಆಗೈತೆ ಅನ್ಕೋತೀನಿ. ಅದೇ ರೀತಿಯಾಗಿ ನಿಮ್ಮ ಸ್ನೇಹಿತರೊಂದಿಗೂ ಕೂಡ ವಿಡಿಯೋಗಳನ್ನು ಶೇರ್ ಮಾಡಿ ಕಂಪ್ಲೀಟಾಗಿ ನೋಡಿ ಅಂತ ಹೇಳ್ತಾ, ಸಾಧ್ಯವಾದರೆ ಇಲ್ಲಿ ವಿಡಿಯೋಗಳನ್ನು ನೋಡ್ತಾ ಈ ಪ್ರಶ್ನೆ ಉತ್ತರಗಳನ್ನು ಬರ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಿರಿ ನಿಮಗೆ, ಯಾಕಂದರೆ ಓದೋಕ್ಕೆ ಸಹಾಯ ಆಗ್ತದೆ. ಓಕೆ, ಅದೇ ರೀತಿಯಾಗಿ ನಿಮ್ಮ ಸ್ನೇಹಿತರೊಂದಿಗೂ ಕೂಡ ಶೇರ್ ಮಾಡಿ. ಇದರ ಮುಂದುವರಿದ ಭಾಗವನ್ನು, ಆ ಪಾರ್ಟ್ 2 ವಿಡಿಯೋವನ್ನು ಈಗ ಮುಂದಿನ ತರಗತಿಯಲ್ಲಿ ನಾನು ಮಾಡಿ ಹಾಕ್ತೇನೆ. ಓಕೆ, ಚೆನ್ನಾಗಿ ಓದಿ ಅಂತ ಹೇಳ್ತಾ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು.